ನಮ್ಮದೊಂದು ಗುರುಕುಲಂ ಅಂತಿದೆ. 3 ವರ್ಷ ಆಯ್ತು ಅದನ್ನ ಆರಂಭ ಮಾಡಿ. ಅದು ಈ ಕ್ರಮಿಕ ಶಾಲೆಯಂತೆ ಯಾವುದೇ ಪಾಠ್ಯಕ್ರಮ ಇಲ್ಲ, ಯಾವುದೇ ಮಾನ್ಯತೆ ಇಲ್ಲ, ಸರ್ಕಾರಿ ಮಾನ್ಯತೆ ಯಾವುದೂ ತೊಗೊಂಡಿಲ್ಲ. ಅವ್ರ ಅಪ್ಪ ಅವ್ರ ಹೋಗಿ ಹೇಳಿವಿ, ನಿಮ್ಮ ಹುಡುಗರನ್ನ ಮಾಲಕರು ಮಾಡ್ಬೇಕಂತಿರೋ ಕೂಲಿಯವ್ರನ್ನ ಮಾಡ್ಬೇಕಂತಿರೋ? ಅವ್ರಂದ್ರು ಮಾಲಕರಾದ್ರೂ ಚಲೋ ಅಲ್ಲ ಅಂದ್ರೆ ಕೂಲಿ ಮಾಡೋದ್ರಾಗ ಏನಿರ್ತದೆ. ನಾವು ಅಂದೀವಿ, ಅವ್ರು ಎಷ್ಟ ಕಲ್ತವ್ರು ಯಾಕಿರೋಲ್ರಕ್ಕ, ಅವ್ರಿಗೆ ಲಕ್ಷ ರೂಪಾಯಿ ಪಗಾರ ಯಾಕಿರೋಲ್ಲ, ಕೂಲಿ ಅವ್ನು ಕೂಲಿ ಅವನ, ಅವ ಮನ್ಯಾಗ ಏನು ಕೆಲಸ ಮಾಡ್ತಾನೆ ಮಾಲಕನ. ನಮ್ಮ ಮಕ್ಕಳನ್ನ ನಾವು ಮಾಲಕರನ್ನ ಮಾಡ್ಬೇಕಂತೀವಿ. ಮಾಲಕರು ಮಾಡ್ಬೇಕಂದ್ರೆ ಒಂದು ಕೆಲಸ ಮಾಡೋಣ, ನಾವು 14 ವಿದ್ಯೆಗಳು 64 ಕಲೆಗಳನ್ನು ಅವ್ರಿಗೆ ಕಲಿಸ್ತೀವಿ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಆಮೇಲೆ 6 ಉಪಾಂಗಗಳು: ಶಿಕ್ಷಾ, ಕಲ್ಪ, ನಿರುಕ್ತ, ಛಂದಸ್ಸು, ವ್ಯಾಕರಣ, ಜ್ಯೋತಿಷಾದಿ 6 ಅಂಗಗಳು. ಆಮೇಲೆ ಶಾಸ್ತ್ರಗಳು 4: ನ್ಯಾಯ ಆಗಿರಬಹುದು, ಸಾಂಖ್ಯ ಆಗಿರಬಹುದು, ವೈಶೇಷಿಕ ಆಗಿರಬಹುದು, ಯೋಗ, ಮೀಮಾಂಸ, ಇವುಗಳನ್ನು ಕಲಿಸ್ತೀವಿ. ಆ ನಂತರ ಇವು ಅದು ವಿದ್ಯೆ ಜೀವನಕ್ಕೆ ಉಪಜೀವಿಕೆಗಾಗಿ 4 ಉಪವೇದಗಳನ್ನು ಕಲಿಸ್ತೀವಿ. ಒಂದು ಆಯುರ್ವೇದ, ಧನುರ್ವೇದ, ಗಂಧರ್ವವೇದ, ಶಿಲ್ಪವೇದ. ಇವುಗಳಲ್ಲಿ ಎಲ್ಲ 64 ಕಲೆಗಳು ಬಂದ್ಬಿಡ್ತಾವೆ ನಮ್ಮ ಮಕ್ಕಳೀಗ. ಮತ್ತು ಇದು ಪೂರ್ತಿಯಾಗಿ ನಿಃಶುಲ್ಕ, ಇದಕ್ಕೊಂದು ದುಡ್ಡು ಫೀ ಕೊಡಂಗಿಲ್ಲ. ಆಮೇಲೆ ನಿವಾಸಿ ಅಲ್ಲೇ ಇರಬೇಕು. 8ರಿಂದ ಮೇಲೆ 10ರಿಂದ ಒಳಗೆ ಈ ಮಕ್ಕಳು ಬಂದರು ಅಂತಂದ್ರೆ 12 ವರ್ಷಗಳವರೆಗೆ ನಮ್ಮ ಗುರುಕುಲದಲ್ಲಿ ಅವ್ರು ಇರಬೇಕು. ಸುಮಾರು 150 ವಿಷಯಗಳನ್ನ ಅವ್ರಿಗೆ ಕಲಿಸ್ತೀವಿ. ಇಲ್ಲಿ ನಿಂತರ ದಿಗಂತದವರೆಗೆ ಏನು ಕಾಣಿಸುತ್ತೆ, ಇದ್ರೊಳಗಿಂದ ನನಗೇನು ಗೊತ್ತಿಲ್ಲ ಅನ್ನಬಾರ್ದು ಅವ್ರ ಮನೆಗೆ ಹೋಗಾಗ. ಮನೆ ಕಟ್ಟಂದ್ರೆ ಮನೆ ಕಟ್ಟಿರ್ಬೇಕು, ಚಪ್ಪಲ್ ಮಾಡು ಅಂದ್ರೆ ನಮ್ಮ ಮಕ್ಕಳಿಗೆ 3 ವರ್ಷ ಮೂರನೇ ವರ್ಷ ನಡೆದೈತಿ, ಈ ಚಪ್ಪಲ್ಗಳನ್ನು ಮಾಡ್ತಾರೆ, ಕಾರ್ಪೆಂಟ್ರಿ ಮಾಡ್ತಾರೆ. ಅದರ ಸಲುವಾಗಿ ನಾವೊಂದು ಅವ್ರಿಗೆ ಆರ್ಟಿಸನ್ ಸೆಂಟರ್ ಓಪನ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಹುಡುಗರು ಹಾರ್ಸ್ ರೈಡಿಂಗ್ ಮಾಡ್ತಾರೆ, ಕ್ಯಾಮೆಲ್ ರೈಡಿಂಗ್ ಮಾಡ್ತಾರೆ, ಬುಲ್ ರೈಡಿಂಗ್ ಮಾಡ್ತಾರೆ. ಹೊಲದೊಳಗೆ ಈಗ ತಮಗೆ ಬೇಕಾದದ್ದನ್ನೆಲ್ಲ ತಾವೇ ಬೆಳ್ಕೊಳ್ತಾರೆ, ತರಕಾರಿಯನ್ನು ಅದು. ಹಾಂ, ಇದು ಅಲ್ದ ವೈದಿಕ ಗಣಿತ ಕಲಿಸ್ತೀವಿ ನಾವು, ವೇದ ಲೀಲಾವತಿಯನ್ನು ಕಲಿಸ್ತೀವಿ, ಅದಕ್ಕಿಂತ ಮುಂಚೆ ಅಂಗಗಣಿತಂ ಕಲಿಸ್ತೀವಿ. ಆಮೇಲೆ ನಮ್ಮ ದೇಶದ ನೈಜ ಇತಿಹಾಸವನ್ನು ಮಕ್ಕಳಿಗೆ ಕಲಿಸ್ತೀವಿ. ಆಮೇಲೆ ನಮ್ಮ ಮಕ್ಕಳಿಗೆ ಇದ್ರ ಜೊತೆ ಜೊತೆಗೆ ವಿಜ್ಞಾನ ಅಂತೂ ಎಲ್ಲನೂ ಕಲಿಸ್ತೀವಿ, ಆಯುರ್ವೇದ ಕಲಿಸ್ತೀವಿ, ಜ್ಯೋತಿಷ್ಯ ಕಲಿಸ್ತೀವಿ ಮಕ್ಕಳಿಗೆ. ಅದ್ರ ಜೊತೆ ಜೊತೆಗೆ ಈ ಮಿಡ್ ಬ್ರೈನ್ ಆ್ಯಕ್ಟಿವೇಶನ್ದೊಳಗೆ ನಮ್ಮ ಮಕ್ಕಳು ಈ ಬಾಡಿ ಸ್ಕ್ಯಾನಿಂಗ್ ಮಾಡೋದ್ರ ಜೊತೆಗೆ ಹೋಮ್ ಸ್ಕ್ಯಾನಿಂಗ್ ಮಾಡ್ತಾರೆ. ಅಂದ್ರೆ ಇಲ್ಲಿ ಅವ್ರ ಎದುರಿಗೆ ಯಾರನ್ನ ಕೂಡಿಸ್ರಿ ಅಂದ್ರೆ ಮಹಾಭಾರತದಲ್ಲಿ ಸಂಜಯ ರನ್ನಿಂಗ್ ಕಾಮೆಂಟ್ರಿ ಮಾಡ್ತಿದ್ದ, ಆ ವಿದ್ಯೆಯನ್ನು ನಮ್ಮ ಮಕ್ಕಳಿಗೆ ಕಲಿಸಿದ್ದೀವಿ. ಅವ್ರು ರನ್ನಿಂಗ್ ಕಾಮೆಂಟ್ರಿ ಮಾಡ್ತಾರೆ, ಬೇಕಾದ್ದು ಹೇಳ್ರಿ. ನೀವು ಸಣ್ಣವರಿದ್ದಾಗ ಏನೇನು ಮಾಡಿರಿ ಅದನ್ನು ಸಹಿತ ಹೇಳ್ತಾರೆ ಅವ್ರು. ನಾನು ಹೇಳಿದ್ದೆ ಅವ್ರಿಗೆ, ಗೌರಿ ಲಂಕೇಶ್ ಹೆಂಗೆ ಸತ್ಲು, ಯಾರು ಹೊಡೆದ್ರು, ಏನು ಮಾಡಿದ್ರು, ನಮ್ಮ ಹುಡುಗರು ಕರೆಕ್ಟಾಗಿ ಹೇಳಿದ್ರಿ ಎಲ್ಲ. ಅದರಂತೆನೇ ದಿನ ಪೇಪರ್ದಾಗ ನಾವು.